ಏನು ಸಾರಥಿ ಸರಳು ಪಾಂಡವ ಸೇನೆಯನ್ನು ಗೆಲ್ಲಬಹುದೇ? ಪಾಂಡವ ಸೇನೆಯನ್ನು ಗೆಲ್ಲಬಹುದೇ? ಗೆಲ್ಲಬಹುದೇ?
ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾವಿಧಿಯ ಕೊಡಬಹುದೇ?
ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ ಕೊಡಬಹುದೇ? ಕೊಡಬಹುದೇ?
ವೈಧವ್ಯ ದೀಕ್ಷಾವಿಧಿಯ ಕೊಡಬಹುದೇ?
ಆನ ನಮ್ಮವರುಂಟೆ ನಿನಗಿದು ಸಾನುರಾಗವೇ?
ಆನಲಮ್ಮವರುಂಟೆ ನಿನಗಿದು ಸಾನುರಾಗವೇ?
ಸಾನುರಾಗವೇ ಹೇಳು, ಕೇಳು, ಕೇಳಲು ರವಿಸೂನುವಿನ ಮೊಗ ನೋಡಿ ಮಾತ್ರಾಧೀಶ ಇಂತಿಂದ. ಏನು ಸಾರಥಿ ಸರಳು ಪಾಂಡವ
ಸೇನೆಯನ್ನು ಗೆಲ್ಲಬಹುದೇ?
ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ
ಕೊಡಬಹುದೇ?
ಆನ ನಮ್ಮುವರುಂಟೆ ನಿನಗಿದು
ಸಾನುರಾಗವೇ?
ರವಿತೂನುವಿನ ಮೊಗ ನೋಡಿ ಮಾತ್ರಾಧೀಶಂತಿಂದ.
ರವಿ ಸೋನುವಿನ ಮಗ ನೋಡಿ ಮಾತ್ರಾಧೀಶ ಎಂದೆಂದು.
ಏನು ಸಾರಥಿ ಸಾರಥಿ.
ಸರಳು ಪಾಂಡವ ಸೇನೆಯನ್ನು ಗೆಲ್ಲಬಹುದೇ?
ಸಾರಥಿ.
ಏನು ಸಾರಥಿ ಸರಳು ಪಾಂಡವ ಸೇನೆಯನ್ನು ಗೆಲ್ಲಲುದಯ.
ವೇಣು ಸಾರಥಿ.
ಸಾರಥಿ ಅನ್ನು ಮಾನವನ ಬದುಕಿನಲ್ಲಿ ಆಕಸ್ಮಿಕಗಳು, ಅನಿರೀಕ್ಷಿತವಾದಂತಹ ಸನ್ನಿವೇಶಗಳು ಆಗೊಮ್ಮೆ ಈಗೊಮ್ಮೆ ಬರುವುದು ಸಹಜವಾದ. ಮುಗಿದೇ ಹೋಯಿತು ಅನ್ನುವ ಹಾಗೆ ನಾವು ಭಾವಿಸುವಷ್ಟರಲ್ಲಿ ಮತ್ತೊಂದು ಕಡೆ ಪ್ರಾರಂಭ. ಮಾನವನ ಬದುಕೇ ಹಾಗೆ. ಇನ್ನೇನು ಸುಯೋಧನನ ಸೌಭಾಗ್ಯವೇ ಕುಸಿಯಿತು. ಗೆಲುವಿನನ್ನು ಗೆಲುವನ್ನು ಕಾಣುವಂತಹ ಅವಕಾಶವೇ ಅವನ ಬದುಕಿಗಿಲ್ಲ. ಈ ಭಾವವನ್ನು ಇಂದು ಮಧ್ಯಾಹ್ನದ ತನಕವೂ ನಮ್ಮವರು ಹೊಂದುವಂತಹ ಸ್ಥಿತಿ ಆಗಿ ಹೋಗಿದೆ. ಆದರೆ ಇಂದಿನ ದಿನ ನಿನ್ನ ಸೂತತ್ವದಲ್ಲಿ ನಾನು ತೋರಿಸಿದಂತಹ ಸಮರ ಕೈಚಳಕವನ್ನು ಕಂಡ ನಮ್ಮವರ ಅನೇಕರಲ್ಲಿ ಮತ್ತೆ ವಿಶ್ವಾಸ ಗರಿಗೆದರಿ ಮುಟ್ಟಿದೆ. ನಿಜ. ಹಂತ ಹಂತಕ್ಕೆ ಹಂತ ಹಂತಕ್ಕೆ ಜಯದತ್ತ ಮುಖ ಮಾಡಿ ಸಾಗುತ್ತಿರುವ ನಮ್ಮ ಯುದ್ಧ ಕ್ರಮವನ್ನು ನೋಡಿ ನಮ್ಮವರ ಅತ್ಯುತ್ಸಾಹದಿಂದ ಅನುಕೂಲರಾಗಿ ಬದುಕುವುದಕ್ಕೆ ಮುಂದಾಗಿದ್ದಾರೆ. ಇದು ಅದಕ್ಕೆ ರೂಪವಿಟ್ಟ ಹಾಗೆ ಮತ್ತೊಂದು ಸನ್ನಿವೇಶವನ್ನು ಗಮನಿಸಿದೆ. ಕೈಯಲ್ಲಿರುವಂತಹ ಒಂದು ಸರಳು ವಿಷವನ್ನು ವಮಿಸುತ್ತಾ ತನ್ನದ್ದಾದ ಪ್ರತಾಪವನ್ನು ಕಾಣಿಸುತ್ತಿರುವುದನ್ನು ನೀನು ಗಮನಿಸಿರಬೇಕು. ನಿಜ. ವಿಶೇಷವಾದ ವಿಷಯ, ಅಭೇದ್ಯವಾದಂತಹ ಸರಳು, ಏಕಘಾತಿನಿ ಸಾಮರ್ಥ್ಯವುಳ್ಳದು. ದಿನವೂ ಚಂದನ ಚೂರ್ಣದಲ್ಲಿ ಬಿಸಿ ಮಾಂಸಾಸನದ ಬಲಿಯನ್ನಿಟ್ಟು ಈ ಶರವನ್ನು ನಾನು ಆರಾಧಿಸುತ್ತಾ ಬಂದನು. ಗುರುಗಳಾದ ಭಾರ್ಗವರಾಮರಿಂದ ಪ್ರದತ್ತವಾದ ಸರ್ಪರೂಪಿ ರೌದ್ರಾಸ್ತ್ರ ಈ ವಿಶಿಕ ಸಂಧಾನವನ್ನು ನಡೆಸಿದ ಕ್ಷಣದಲ್ಲಿ ನಿನ್ನ ಅಭಿಪ್ರಾಯವನ್ನು ಒಂದು ತಿಳಿದುಕೊಳ್ಳೋಣ ಈ ಆಲೋಚನೆ ಹುಟ್ಟಿ. ಈ ಸರಳ ಪಾಂಡವ ಸೇನೆಯನ್ನು ಗೆಲ್ಲಬಹುದೇ? ಇದರದ್ದಾದ ಪರಿಣಾಮ ಏನು? ಈಗಾಗಲೇ ಪಾಂಡವ ಸೇನೆಯ ಮುಖಭಾವದಿಂದಲೇ ನಮಗೆ ಅರ್ಥ ಆಗುತ್ತೆ. ಪಾಂಡವ ಸೇನೆ ಅಂದ್ರೆ ಏನು? ಅಲ್ಲಿದ್ದ ಸೈನಿಕರನ್ನೆಲ್ಲ ಕೊಂದು ಕಳೆಯಬೇಕನ್ನುವುದು ನನ್ನ ಉದ್ದೇಶ ಅಲ್ಲ. ಪಾರ್ಥನ ಮಾನಿನಿಗ ವೈಧವ್ಯ ದೀಕ್ಷಾ ಆನವನ್ನುವರುಂಟೆ.
ಈ ಶರದ ಇಸುಗೆಯಿಂದ ಅರ್ಜುನನನ್ನು ಕಾದು ಸಂರಕ್ಷಿಸುವ ಯಾವುದಾದ್ರೂ ಅವಕಾಶಗಳಿವೆ. ಅಷ್ಟಕ್ಕೂ ನಿನಗಿದು ಸಾಂಗ.
ನೋಡಿದನು ಕಲಿಶಲ್ಯ, ಮನದಲ್ಲಿ ಮಾಡಿದನು ಪರುಷರನು ಬಾಯವ. ನೋಡಿದನು ಕಲಿಶಲ್ಯ, ಮನದಲ್ಲಿ ಮಾಡಿದನು ಪರುಷರನು ಮಾಯವ. ಬಾಳು ತಪ್ಪಿದೆ ಮುದ್ದ ಕರ್ಣನೊಳಿಂದ ನಾಕ್ಷರನೇ. ನೆನೆಯರಿಯದೆ ಹೋಗಿದೆ ನಳಿನಾಕ್ಷನಾಥನ ರಥದೊಳಗಿಹ ನಿನ್ನ, ನಳಿನಾಕ್ಷನಾಥನ ರಥದೊಳಗಿಹ ನಿನ್ನ.
ಗೆಲುವರೆ ಬಿಡುವನೆ
ನಳಿನಾಕ್ಷನಾಥನ ರಥದೊಳಗಿಯ ನಿನ್ನ ಗೆಲುವರೆ ಬಿಡುವರೆ.
ಅಯ್ಯೋ ಕರ್ಣ ಭೂಪತಿ, ಎಲವಾಗುಜಾತ. ಹಾಗೆಯೇ ನಿನ್ನನ್ನು ಉದ್ದೇಶಿಸುವುದಕ್ಕೆ ಪ್ರಬಲವಾದಂತಹ ಕಾರಣ ಉಂಟು.
ಏನು?
ಇವತ್ತು ನಡೆಯುತ್ತಾ ಇರುವುದು ಕರ್ಣಾರ್ಜುನರ ಕಾಳಗ. ನಿಜವಾಗಿ ಇಲ್ಲಿಯವರೆಗೆ ನಡೆದಿರುವ ಹೋರಾಟಗಳಲ್ಲಿ ಈ ಮಟ್ಟಿನ ನಿರೀಕ್ಷೆ ಬಹುಶಃ ಯಾವ ದಿವಸದಲ್ಲಿಯೂ ಇರಲಿಲ್ಲವೋ ಏನು. ಅದಕ್ಕೆ ಕಾರಣ ಬದ್ಧದ್ವೇಷಗಳು ಉಭಯರು ಹೋರಾಟಗಳಲ್ಲಿ ಸೆಣಸಾಡುತ್ತಾ ಇದ್ದಾರೆ. ಗೆಲುವು ಯಾರಿಗೆ ಯಾರಿಗೆ ಎನ್ನುವಂತಹ ಕುತೂಹಲ. ಆದ್ದರಿಂದಲೇ ನಿನ್ನ ಕುರಿತಾಗಿ ಬಹಳ ನಿರೀಕ್ಷೆಯನ್ನು ಮಾತ್ರ ಅಲ್ಲ, ಇವತ್ತು ನಾವು ಪಡೆಯಲೇಬೇಕಾದಂತಹ ಗೆಲುವಿನ ಕುರಿತಾದಂತಹ ಬದ್ಧತೆಯನ್ನು ಲಕ್ಷ್ಯದಲ್ಲಿರಿಸಿ ನಿನ್ನನ್ನು ಭಾನುಜಾತ ಎನ್ನುವುದಾಗಿ ಕರೆದಿದ್ದೇನೆ. ಅಂದರೆ ಆ ಸೂರ್ಯನಿಗೆ ಮಕ್ಕಳು ಭಯ, ಹೆಸರಿಗೆ ಬಂದವರು ಒಬ್ಬ ಯಮ, ಇನ್ನೊಬ್ಬ ಶನಿ.
ಈಗ ನನ್ನನ್ನು
ಎರಡೂ ಆಗಬೇಕು ನೀನು. ಯಾರಿಗೆ? ನಮಗಲ್ಲ, ನಿನ್ನ ವಿರೋಧಿಯಾಗಿರುವಂತಹ ಅರ್ಜುನನಿಗೆ ಇಲ್ಲಿಯವರೆಗೆ ನೀನು ಶನಿಯಾಗಿಯೇ ಕಾಡಿದವು.
ಪಾಪ ಧರ್ಮರಾಯನಿಗೆ ನಿದ್ದೆ ಬರ್ತಿರ್ಲಿಲ್ಲ ಅಂತ ನನ್ನ ಹೆಸರು ಕೇಳಿ.
ಅಲ್ಲವೇ? ಹಾಗಾದ್ರೆ ನೀನು ನಿಜವಾದ ಅರ್ಥದಲ್ಲಿ ಪಾಂಡವರ ಬದುಕಿನಲ್ಲಿ ಶನಿಯಾಗಿಯೇ ಕಂಗೊಳಿಸಿದವ. ಈ ದಿವಸ ಹಾಗಲ್ಲ, ಪ್ರತ್ಯಕ್ಷ ಯಮನಾಗಿ ವಿಜೃಂಭಿಸಬೇಕು ಅರ್ಜುನನಿಗೆ ಎನ್ನುವ ನೆಲೆಯಲ್ಲಿ ನಿನ್ನನ್ನ ಭಾನುಜಾತ ಎನ್ನುವುದಾಗಿ ಕರೆದಿದ್ದೇನೆ.
ನಿರೀಕ್ಷೆ ಒಳ್ಳೆ.